ಮೇಗಾ ಪ್ಯಾನ್ಸ್ ಅಸೋಸಿಯೇಷನ್ನ ಸಿ ವಿ ನಾಗರಾಜ್ರವರ ಶಿಕ್ಷಣ ಹಾಗೂ ಸಮಾಜ ಸೇವಾ ಕ್ಷೇತ್ರದಲ್ಲಿನ ಹಲವಾರು ರೀತಿಯ ಸಮಾಜ ಸೇವಾ ಕಾರ್ಯಗಳನ್ನು ಗುರುತಿಸಿ ಬೆಂಗಳೂರಿನ ಬಸವ ಪರಿಷತ್ ಬಸವ ಪುರಸ್ಕಾರ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿ ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ಚಿಂತಾಮಣಿ ನಗರದ ಶಿಕ್ಷಕ ಹಾಗೂ ಮೇಗಾ ಪ್ಯಾನ್ಸ್ ಅಸೋಸಿಯೇಷನ್ನ ಸಿ ವಿ ನಾಗರಾಜ್ರವರು ಹಲವು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರ ಹಾಗೂ ಮೇಗಾ ಪ್ಯಾನ್ಸ್ ಅಸೋಸಿಯೇಷನ್ ಮೂಲಕ ಉಚಿತ ರಕ್ತದಾನ ಶಿಬಿರಗಳು ಸೇರಿದಂತೆ ಹಲವಾರು ರೀತಿಯ ಸಮಾಜ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿದ್ದು, ಇವರ ಸಮಾಜ ಸೇವಾ ಕಾರ್ಯಗಳನ್ನು ಗುರುತಿಸಿ ಬೆಂಗಳೂರಿನಲ್ಲಿನ ಬಸವ ಪರಿಷತ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಸವ ಪುರಸ್ಕಾರ ಪ್ರಶಸ್ತಿಯನ್ನು ಘೋಷಣೆ ಮಾಡಿ ಬೆಂಗಳೂರಿನ ಗಾಂಧಿ ಭವನದಲ್ಲಿರುವ ಮಹಾದೇವ ದೇಸಾಯಿ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕರ್ನಾಟಕ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಆಗಲಿ ಮಠದ ವೀರಭದ್ರ ಸ್ವಾಮಿಗಳು, ಚರಂತಿ ಮಠದ ಡಾಕ್ಟರ್ ಮಹಾಂತೇಶ್, ಇಸ್ರೋ ಸಂಸ್ಥೆಯ ವಿಜ್ಞಾನಿ ಬಿ ಎಚ್ ಎಂ ದ್ವಾರಕೀಶ್ ಮತ್ತಿತರರು ಸಿ ವಿ ನಾಗರಾಜ್ ರವರಿಗೆ ಬಸವ ಪುರಸ್ಕಾರ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ನೆನಪಿನ ಕಾಣಿಕೆ ಹಾಗೂ ಪ್ರಶಸ್ತಿಯ ಪತ್ರವನ್ನು ನೀಡಿ ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಮೆಗಾಫ್ಯಾನ್ಸ್ ಅಸೋಸಿಯೇಷನ್ನ ರಮೇಶ್, ನರೇಶ್, ವೆಂಕಟರಮಣಪ್ಪ, ಬಾಬುರೆಡ್ಡಿ, ಗಿಡ್ಡು, ಸುರೇಶ್, ಚರಣ್, ಮಾರ್ಟಿನ್, ಗಿರೀಶ್, ಮಂಜು, ಪುರುಷೋತ್ತಮ್, ರಾಜೇಶ್, ವಿನಯ್ ಕೆಎಸ್, ವಿಜೇತ ಕೆಎಚ್, ಬಾಬು, ಜಾಲಾರಿ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೂನ್ ಸ್ಟಾರ್ ಲ್ಯಾಂಡ್ ಡೆವಲಪರ್ಸ್ ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. Moon Star Land Developers and Builders, K R ಬಡಾವಣೆ, ಚಿಂತಾಮಣಿ.
ಸರ್ ಸರ್ ಕೇಳಿಸ್ತಾ ಇದೆಯಾ? ಕೇಳಿಸ್ತಿದ್ಯಾ ಎಲ್ರಿಗೂ ಸ್ಪೀಕರಲ್ಲಿ ಮಾತಾಡ್ತಾ ಇರೋದು?
ಓಕೆ ಓಕೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ರಿಗೂ ಧನ್ಯವಾದಗಳು. ನಮ್ಮ ಅತಿಥಿ ಗಣ್ಯರ ಜೊತೆ ಬಸವ ಪರಿಷತ್ನ ತಂಡದವರು ಆ, ಒಂದು ಫೋಟೋ ಆಪರ್ಚುನಿಟಿ ಇದೆ. ದಯವಿಟ್ಟು ಬಸವ ಪರಿಷತ್ನ ತಂಡದವರು ಹಾಗೆ B M Basavaraj sir, Basavaraj Horatti sir, ದಯವಿಟ್ಟು ಒಂದೇ ಒಂದು ನಿಮಿಷ ನಮ್ಮ ಬಸವ ಪರಿಷತ್ನ ತಂಡದವರ ಜೊತೆ ಒಂದು ಫೋಟೋ ತೆಗೆಸ್ಕೋಬೇಕು ಅಂತ ವಿನಂತಿಸ್ಕೊಳ್ತಿದ್ದೀವಿ. ಬಸವ.